ಶ್ರಾವಣ ಮಾಸದಲ್ಲಿ ದೇವರ ನೈವೇದ್ಯಕ್ಕೆ ಅಂತ ಸಿಹಿ ತಿಂಡಿನ ಮಾಡ್ತಾ ಇರ್ತೀವಿ. ಇದೊಂದು ತುಂಬಾ ಒಳ್ಳೆ ರೆಸಿಪಿ, ಬಾಯಲ್ಲಿ ಇಟ್ಟರೆ ಸಾಕು ಹಾಗೆ ಕರ್ಗೋಗುತ್ತೆ ಅಂತಹ ಸಿಹಿ ರೆಸಿಪಿ ಇದು. ಮಾಡೋದಕ್ಕೆ ತುಂಬಾ ಸುಲಭ. ಕೇವಲ ಮೂರು ಸಾಮಗ್ರಿಗಳನ್ನ ಬಳಸಿ ಕಮ್ಮಿ ಸಮಯದಲ್ಲಿ ಕಮ್ಮಿ ಸಾಮಗ್ರಿಗಳನ್ನ ಹಾಕಿ ನೀವು ನೈವೇದ್ಯಕ್ಕೆ ಒಂದೊಳ್ಳೆ ಆರೋಗ್ಯಕರವಾದ ರೆಸಿಪಿನ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿರೋಂತಹ ಈ ಸಿಹಿ ತಿಂಡಿನ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಮೂರು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಒಂದು ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತೊಗೊಂಡಿದ್ದೀನಿ, ಹಿಟ್ಟನ್ನು ಜಲಿಸ್ಕೊಂಡಿದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮನೇಲೆ ಗೋಧಿನ ಮಿಲ್ ಮಾಡಿಸಿರೋಂತಹ ಹಿಟ್ಟು. ಅದಕ್ಕೆ ಒಂದು ಬಟ್ಲು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ತುಪ್ಪನ ಜಿನುಗಿಸ್ಕೊಂಡಿದ್ದೀನಿ, ತುಂಬ ಬಿಸಿ ಮಾಡ್ಕೊಂಡಿಲ್ಲ, ಹಾಗೆ ಕರಗಿಸ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ ಸ್ವಲ್ಪನೇ ತುಪ್ಪನ ಬಳಸಬೇಕು, ಒಂದೇ ಸಲ ಹಾಕ್ಕೊಳ್ಬಾರ್ದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಬಟ್ಲು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಸ್ಟೌವ್ನ ಉರಿ ಇಲ್ಲಿ ಸಿಮ್ಮಲ್ಲೇ ಇರಬೇಕು. ನೀವು ಮೀಡಿಯಮು ಮಾಡ್ಕೊಳ್ಳೋದು ಬೇಡ, ಜಾಸ್ತಿನೂ ಮಾಡ್ಕೊಳ್ಳೋದು ಬೇಡ. ಸಿಮ್ಮಲ್ಲೇ ನೀವು ಇದನ್ನು ಹುರ್ಕೋಬೇಕು. ಗೋಧಿ ಹಿಟ್ಟು ಹುರಿಬೇಕಾದ್ರೆ ಸ್ವಲ್ಪ ಒತ್ತೋಗುತ್ತೆ, ಒತ್ತೋದ್ರೆ ಅದರ ರುಚಿ ಮತ್ತು ಕಲರು ಚೇಂಜ್ ಆಗುತ್ತೆ. ನೋಡಿ, ಗೋಧಿ ಹಿಟ್ಟನ್ನು ಹುರಿತಾ ಹುರಿತಾ ಈ ಕಲರ್ ಕಂದು ಬಣ್ಣಕ್ಕೆ ಬರುತ್ತೆ, ಕಲರು ಚೇಂಜ್ ಆಗುತ್ತೆ ಮತ್ತು ವಾಸನೆಯೂ ಸಹ ಒಂಥರ ಗೋಧಿ ಹಿಟ್ಟಿನ ಪರಿಮಳ ಬರುತ್ತೆ. ಆವಾಗ ನೀವು ಸ್ಟೌವನ್ನ ಆಫ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಕಲರು ಬಂದರೆ ಸಾಕು, ಸ್ಟೌವನ್ನ ಆಫ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಬಟ್ಲು ಗೋಧಿ ಹಿಟ್ಟಿಗೆ, ನೋಡಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಇದು ತಣ್ಣಗೂ ಆಗಿದೆ. ಒಂದು ಬಟ್ಲು ಗೋಧಿ ಹಿಟ್ಟಿಗೆ ನಾನು ಇಲ್ಲಿ ಒಂದು ಅರ್ಧ ಬಟ್ಲು ಬೆಲ್ಲನ ತುರಿದು ತೊಗೊಂಡಿದ್ದೀನಿ. ನೀವು ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಸಕ್ಕರೆ ಬೇಕಿದ್ದರೂ ಹಾಕ್ಕೊಳ್ಬೋದು, ಆದರೆ ಬೆಲ್ಲ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಈ ಸಿಹಿ ತಿಂಡಿ. ಗೋಧಿ ಹಿಟ್ಟು ಮತ್ತು ಬೆಲ್ಲನ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಗೋಧಿ ಹಿಟ್ಟು ಹುರಿದಿದ್ದು ತಣ್ಣಗಾದ್ಮೇಲೆ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡು ಮಿಕ್ಸಿನಲ್ಲಿ ಪಲ್ಸ್ ಮಾಡ್ಕೊಳ್ಳಿ. ಇದರಿಂದ ಗೋಧಿ ಹಿಟ್ಟು ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದೇ ಪಾತ್ರೆಗೆ ನಾನು ಹಾಕ್ಕೊಳ್ತಿದ್ದೀನಿ. ಈಗ ಬಿಸಿ ಮಾಡ್ಕೊಂಡಿರೋಂತಹ ತುಪ್ಪನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ತಿದ್ದೀನಿ. ಇಲ್ಲಿ ಪೂರ್ತಿ ತುಪ್ಪದಲ್ಲೇ ನೀವು ಮಾಡ್ಕೊಳ್ಬೋದು. ತುಪ್ಪನ ಜಾಸ್ತಿ ಬಳಸೋಕೆ ಇಷ್ಟ ಇಲ್ಲ ಅನ್ನೋರು ಒಂದು ಎರಡು ಸ್ಪೂನ್ ಹಾಲನ್ನು ಹಾಕ್ಕೊಂಡು ಕಟ್ಟಿದ್ರೆ ಹೊಸದಾಗಿ ಉಂಡೆ ಕಟ್ಟೋರಿಗೆ ತುಂಬಾ ಸುಲಭ ಆಗುತ್ತೆ. ಹಿಟ್ಟನ್ನು ಗೋಧಿ ಹಿಟ್ಟು, ಬೆಲ್ಲ, ತುಪ್ಪನ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಸಾಫ್ಟಾಗಿ ಬಾಯಲ್ಲೇ ಕರಗುತ್ತೆ, ಆ ಥರ ಉಂಡೆಗಳು ಬರುತ್ತೆ. ನೋಡಿ, ಈ ಥರ ಹಿಟ್ಟನ್ನು ಉಜ್ಜಬೇಕು. ನೀವು ಉಜ್ತಾ ಇದ್ದರೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹಾಗೆ ಉಂಡೆಗಳು ಶೈನಿಂಗ್ ಬರುತ್ತೆ. ಮಧ್ಯೆ ನಾನೊಂದು ಎರಡು ಸ್ಪೂನು ಹಾಲನ್ನು ಹಾಕ್ಕೊಂಡು ಕಲಸ್ಕೊಂಡಿದ್ದೀನಿ. ನಿಮಗೆ ಹಾಲು ಇಷ್ಟ ಇಲ್ಲ ಅಂದರೆ ತುಪ್ಪನೇ ಹಾಕ್ಕೊಳ್ಬೋದು. ಚೆನ್ನಾಗಿ ಕಲಸ್ಕೊಂಡ್ಮೇಲೆ ಕೈಗೆ ತುಪ್ಪ ಸವರ್ಕೊಂಡು ನೋಡಿ, ಈ ಥರ ಸ್ವಲ್ಪ ನಿಮಗೆ ಯಾವ ಸೈಜಲ್ಲಿ ಉಂಡೆಗಳು ಬೇಕೋ ಆ ಸೈಜಲ್ಲಿ ನೀವು ಉಂಡೆಗಳನ್ನ ಈ ಥರ ಕಟ್ತಾ ಬನ್ನಿ. ಎಷ್ಟು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ತೀರೋ ಅಷ್ಟು ಶೈನಿಂಗ್ ಬರುತ್ತೆ. ಹಾಗೆ ಬಾಯಲ್ಲಿಟ್ಟರೆ ಸಾಕು, ಉಂಡೆಗಳು ಕರಗುತ್ತೆ.
ಸ್ವಲ್ಪ ಉಂಡೆ ಕಟ್ಕೊಂಡ್ಮೇಲೆ ಈ ಥರ ಹಸ್ತದ ಮಧ್ಯೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಥರ ಉಜ್ತಾ ಬನ್ನಿ. ಈ ಥರ ಉಜ್ಜಿದ್ರೆ ಉಂಡೆ ಮೇಲ್ಗಡೆ ನೋಡಿ ತುಂಬ ಶೈನಿಂಗ್ ಬರುತ್ತೆ, ತುಂಬ ಸಾಫ್ಟಾಗಿ ಆಗುತ್ತೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ದೇವಿಯರ ನೈವೇದ್ಯಕ್ಕಂತೂ ತುಂಬಾ ಒಳ್ಳೆಯದು. ಬೆಲ್ಲ ಗೋಧಿ ಹಾಕಿ ಮಾಡಿ ತುಪ್ಪ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕರವಾಗಿರುತ್ತೆ, ಮಾಡೋದಕ್ಕೂ ಸಹ ತುಂಬಾ ಸುಲಭ ಆಗಿರುತ್ತೆ. ನಾಳೆ ಕೃಷ್ಣ ಜನ್ಮಾಷ್ಟಮಿಗೂ ಸಹ ಇದನ್ನು ನೈವೇದ್ಯಕ್ಕೆ ಬಳಸ್ಕೋಬೋದು. ನೋಡಿ, ಈ ಥರ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲೇ ಸುಮಾರು ಉಂಡೆಗಳು ಆಗುತ್ತೆ. ನಿಮಗೆ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಬೇಕಂದರೆ ನೀವು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ಎಷ್ಟು ಗೋಧಿ ಹಿಟ್ಟು ತೊಗೊಂಡಿರ್ತೀರೋ ಅದರ ಅರ್ಧದಷ್ಟು ಬೆಲ್ಲ ತೊಗೊಳ್ಳಿ. ತುಪ್ಪನೂ ಅಷ್ಟೇ, ಒಂದು ಬಟ್ಲಿಗೆ ಅರ್ಧ ಬಟ್ಲು ತುಪ್ಪ, ಅರ್ಧ ಬಟ್ಲು ಬೆಲ್ಲ ತೊಗೊಳ್ಳಿ, ಸರಿಯಾಗುತ್ತೆ. ನೋಡಿ, ಏಳು ಉಂಡೆಗಳು ಒಂದು ಬಟ್ಲಿಗೆ ಏಳು ಉಂಡೆಗಳು ರೆಡಿಯಾಗಿದೆ. ನೀವು ಇನ್ನೂ ದೊಡ್ಡ ದೊಡ್ಡದಾಗಿ ಬೇಕಿದ್ದರೂ ಮಾಡ್ಕೊಳ್ಬೋದು. ಬಾಯಲ್ಲಿಟ್ಟರೆ ಸಾಕು, ಕರಗುತ್ತೆ, ಅಷ್ಟು ಸಾಫ್ಟಾಗಿದೆ ಈ ಉಂಡೆಗಳು. ಮಕ್ಕಳಿಗಂತೂ ತುಂಬಾ ಆರೋಗ್ಯಕರವಾದ ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಮಾಡೋದಕ್ಕೆ ತುಂಬಾ ಸುಲಭ. ಹಾಗೆ ಗೋಧಿ ಹಿಟ್ಟು, ತುಪ್ಪ, ಬೆಲ್ಲ ತುಂಬಾ ಒಳ್ಳೆಯದು. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ತುಂಬ ಸಾಂಪ್ರದಾಯಿಕವಾಗಿರುವಂತಹ ಆರೋಗ್ಯಕರವಾದಂತಹ ರೆಸಿಪಿನ ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.